ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಅಂದ್ಕೊಂಡು ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ನೀವು ಈಗಾಗಲೇ ತಮ್ನೆಲ್ಲಲ್ಲಿ ನೋಡ್ಕೊಬಂದ ಹಾಗೆ ನಾವು ಪ್ರತಿನಿತ್ಯ ಉಪಯೋಗಿಸುವಂತಹ ಗ್ಯಾಸ್ ಸಿಲಿಂಡರ್ನ ಪೈಪಿಗೂ ಸಹ ಎಕ್ಸ್ಪೈರಿ ಡೇಟ್ ಇದೆ. ನನಗೂ ಸಹ ಈ ಒಂದು ವಿಚಾರ ಗೊತ್ತಿರಲಿಲ್ಲ, ನಾನು ಸಹ ಸೋಷಿಯಲ್ ಮೀಡಿಯಾದಲ್ಲೇ ನೋಡಿದ್ದು. ಆ ಒಂದು ಕಾರಣಕ್ಕೋಸ್ಕರ ನಿಮಗೂ ತಿಳಿಸ್ಕೊಡೋಣ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ ಏನು ಮಾಡಬೇಕು ಅಂತ. ಯಾರೆಲ್ಲ ಹೊಸದಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ದಯಮಾಡಿ ಕೆಳಗಡೆ ಇರತಕ್ಕಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನಾವು ಮಾಡೋ ಹೊಸ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಆಮೇಲೆ ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ದಯಮಾಡಿ ಫಸ್ಟು ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸ್ಬೋದು. ತಡ ಮಾಡೋದು ಬೇಡ, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ನಾನು ನನ್ನ ಮೊಬೈಲ್ನ ಒಂದು ಸ್ಕ್ರೀನ್ ರೆಕಾರ್ಡ್ನ ಇವಾಗ ಆನ್ ಮಾಡ್ಕೊಳ್ತೀನಿ. ನಿಮಗೆ ಅದು ಪಕ್ಕದ ಸೈಡಲ್ಲಿ ತೋರಿಸುತ್ತೆ ಯಾವ ರೀತಿ ನೀವು ನಿಮ್ಮ ಗ್ಯಾಸ್ ಸಿಲಿಂಡರ್ ಎಕ್ಸ್ಪೈರಿ ಡೇಟ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಯಾವ ರೀತಿ ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಈ ಆ್ಯಪ್ನ ಹೆಸರು BIS care ಅಂತ ಹೇಳಿ, BIS care ಅನ್ನೋದು ಈ ಆ್ಯಪ್ನ ಹೆಸರು. ಇಲ್ಲಿ ಫಸ್ಟ್ ಬರುತ್ತೆ ನೋಡಿ, ISI ಅನ್ನೋ ಒಂದು ಲೋಗೋ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಒಂದು ಮಾರ್ಕು, ವೆರಿಫಿಕೇಷನ್ ಲೈಸೆನ್ಸ್ ಡೀಟೇಲ್ಸ್ ಅಂತ ಹೇಳಿ ಈ ಒಂದು ಇದ್ರ ಮೇಲೆ ಪ್ರೆಸ್ನ ಮಾಡಿ. ಪ್ರೆಸ್ ಮಾಡಾದಮೇಲೆ ಇಲ್ಲಿ ನೋಡ್ಬೋದು ನೀವು CM ಅಂತ ಹಾಕ್ಬಿಟ್ಟು ಒಂದು ಬಾರ್ ಹಾಕ್ಬಿಟ್ಟು L ಅಂತ ಹಾಕ್ಬಿಟ್ಟು ಎಂಟರ್ ಲೈಸೆನ್ಸ್ ನಂಬರ್ ಅಂತ ಇದೆ. ಇಲ್ಲಿ ನಿಮ್ಮ ಗ್ಯಾಸ್ ಸಿಲಿಂಡರ್ ಪೈಪ್ನ ಮೇಲೆ ನಿಮಗೆ CM bar ಹಾಕ್ಬಿಟ್ಟು L ಅಂತ ಇದೆಯಲ್ಲ, ಇದೇ ಇದರಲ್ಲಿ ನಿಮಗೆ ಇದ್ರ ಮುಂದ್ಗಡೆಗೆ ನಿಮ್ಮ ಗ್ಯಾಸ್ ಸಿಲಿಂಡರ್ ಪೈಪಿಗೆ ಒಂದು ನಂಬರ್ಗಳಿರುತ್ತೆ. ಆ ಒಂದು ನಂಬರ್ಗಳನ್ನ ನೀವು ಇಲ್ಲಿ ಎಂಟರ್ನ ಮಾಡಿದರೆ ಸಾಕು. ಎಂಟರ್ನ ಮಾಡಿದರೆ ನಿಮ್ಮ ಗ್ಯಾಸ್ ಸಿಲಿಂಡರ್ ಪೈಪು ಎಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರ್ ಆಗಿದ್ದು, ಯಾವ ಒಂದು ಕಂಪ್ನಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದ್ದು, ಹಾಗೆಯೇ ಎಲ್ಲಿ ತನಕ ನಿಮಗೆ ಆ ಗ್ಯಾಸ್ ಸಿಲಿಂಡರ್ನ ಪೈಪ್ನ ಬಳಸ್ಬೋದು ಅನ್ನೋ ಫುಲ್ಲು ಡೀಟೇಲ್ಸ್ ನಿಮಗೆ ಬರುತ್ತೆ. ನಾನು ನಮ್ಮ ಪೈಪು ನಂಬರ್ನ ಇಲ್ಲಿ ಹಾಕ್ತೀನಿ, ನೋಡೋಣ. ಈಗಾಗಲೇ ನಾನು ಇಲ್ಲಿ ನಮ್ಮ ಒಂದು ಮನೆಯ ಗ್ಯಾಸ್ ಸಿಲಿಂಡರ್ ಪೈಪು ಏನಿದೆ ಅದರದ್ದು ನಂಬರ್ CM/L ಅಂತ ಇದೆಯಲ್ಲ, ಆ ಒಂದು ನಂಬರ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಗೋ ಅನ್ನೋ ಒಂದು ಆಪ್ಷನ್ ನಿಮಗೆ ಕಾಣಿಸುತ್ತೆ, ನೀವು ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು, ನಿಮಗೆ ಫುಲ್ ಡೀಟೇಲ್ಸ್ ಬಂದ್ಬಿಡುತ್ತೆ. ನೋಡಿ ಇವಾಗ ಬಂದಿದೆ ಮ್ಯಾನುಫ್ಯಾಕ್ಚರ್ಸ್ RD Udyog ಅಂತ ಏನೋ ಇದೆ. ಅಡ್ರೆಸ್ ಆಫ್ ಮ್ಯಾನುಫ್ಯಾಕ್ಚರ್, ಅದು ಎಲ್ಲಿ ಅಡ್ರೆಸ್ ಅಂದರೆ ಎಲ್ಲಿ ಅದು ಮ್ಯಾನುಫ್ಯಾಕ್ಚರ್ ಆಗಿರೋದು, ಹಾಗೆ district north west Delhi, state ಬಂದು ಡೆಲ್ಲಿ, ನೇಮ್ ಆಫ್ ಪ್ರಾಡಕ್ಟ್ನ ಫುಲ್ ಡೀಟೇಲ್ಸ್ ಇದೆ. IS number, valid till 22 May 2023, ಅಂದರೆ ಈ ಮೇ ಹೋಯ್ತಲ್ಲ 2023, ಆವಾಗಲೇ ನಮ್ಮ ಗ್ಯಾಸ್ ಸಿಲಿಂಡರ್ ಪೈಪ್ನ ಎಕ್ಸ್ಪೈರಿ ಡೇಟ್ ಆಗೋಗಿದೆ.
ಫುಲ್ ಡೀಟೇಲ್ಸ್ ನೀವು ನೋಡಿದ್ರಿ. ನೋಡಿ ಇಲ್ಲಿ ಕರೆಂಟ್ ಸ್ಟೇಟಸ್ ಎಕ್ಸ್ಪೈರ್ಡ್ ಅಂತ ಇದೆ. ಎಷ್ಟೋ ಜನ ನಾವು ಏನು ಮಾಡ್ತೀವಪ್ಪ ಅಂತ ಅಂದರೆ ಗ್ಯಾಸ್ ಸಿಲಿಂಡರ್ ಪೈಪ್ನ ನಾವು ತಗೊಳಕ್ಕೆ ಹೋಗುವಾಗ ಏನು ನೋಡ್ತೀವಿ, ಅಲ್ಲಿ ಏನು ನಾವು ಏನು ನೋಡೋಕ್ಕೆ ಹೋಗಲ್ಲ ಬಿಡಿ, ಇದು ಹೊಸದ ಅನ್ನೋದನ್ನ ಕನ್ಫರ್ಮೇಷನ್ ಮಾಡ್ಕೊಳ್ತೀವಿ. ಹಾಗೆ ಆ ಒಂದು ಸಿಲಿಂಡರ್ ಪೈಪ್ನ ಸೀದಾ ಎತ್ಕೊಂಡು ಮನೆಗೆ ಬಂದು ಗ್ಯಾಸ್ ಸ್ಟವ್ವಿಗೆ ನಾವು ಫಿಕ್ಸ್ ಮಾಡಿಕೊಂಡು ಅದನ್ನ ಉಪಯೋಗಿಸೋಕ್ಕೆ ಶುರು ಮಾಡ್ತೀವಿ. ಆ ಒಂದು ತಪ್ಪನ್ನು ಇನ್ಯಾರೂ ಸಹ ಮಾಡೋಕ್ಕೆ ಹೋಗಬೇಡಿ. ನೀವು ಗ್ಯಾಸ್ ಸಿಲಿಂಡರ್ ಪೈಪ್ ನೀವು ಖರೀದಿಸೋಕ್ಕೂ ಮುಂಚೆ ಈ ಒಂದು ಆ್ಯಪ್ ನೋಡಿ, ಏನೇನೋ ಆ್ಯಪ್ ಇಟ್ಕೊಳ್ತೀರ, ಇಂಥ ಒಂದು ಆ್ಯಪ್ಗಳು ನೀವು ಇಟ್ಕೊಂಡ್ರೆ ಯೂಸ್ ಆಗುತ್ತೆ. ನೋಡಿ, BIS care ಅಂತ ಹೇಳಿ, BIS care, ನಾನು ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬೇಕಾದರೆ ಹಾಕಿರ್ತೀನಿ, ನೀವು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೀವು ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಉಪಯೋಗಿಸ್ತಾ ಇರೋಂತಹ gas cylinder pipe expiry date ಆಗಿದೆಯಾ ಇಲ್ವಾ ಅನ್ನೋದನ್ನು ಈ ಒಂದು ಆ್ಯಪ್ ಮುಖಾಂತರ ನೀವು ಕನ್ಫರ್ಮೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನಂತೂ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಿಮ್ಮ ಒಂದು ಕಮೆಂಟ್ ನಮಗೆ ಒಂಥರ ಇನ್ಸ್ಪಿರೇಷನ್ ಇದ್ದಂಗೆ, ನೀವು ಎಷ್ಟು ಲೈಕ್ ಕೊಡ್ತೀರಾ ಅಷ್ಟು ನಮಗೆ ಒಂಥರ ಇನ್ಸ್ಪಿರೇಷನ್ ಇದ್ದಾಗೆ, ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. Thank you for watching. ನಮ್ಮ ಮುಂದಿನ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ಇನ್ನೊಂದು ಏನಾದರೂ ಯೂಸ್ಫುಲ್ ಆಗುವಂತಹ ಖಂಡಿತವಾಗ್ಲೂ ಒಂದು ಒಳ್ಳೆ ವೀಡಿಯೋನ ನಾನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಗ್ತಾ ಇರಿ.